ಸರ್ಕಾರವನ್ನು ರೂಪಿಸುವಂತಹ, ನಮಗೆ ಬೇಕಾಗಿರೋ ಸರ್ಕಾರವನ್ನು ರೂಪಿಸುವಂತಹ ದೊಡ್ಡ ಜವಾಬ್ದಾರಿ, ಅದು ಬಾಧ್ಯತೆ ಪ್ರಜೆಗಳ ಮೇಲೆ ಇದೆ. ಹಾಗಾಗಿ ಪ್ರಜೆಗಳೆಲ್ಲರೂ ಕೂಡ ಅವಶ್ಯವಾಗಿ ಮತದಾನ ಮಾಡಲೇಬೇಕು.
ಹರೀಶಣ್ಣ ಸ್ವಲ್ಪ ಡೌನ್ ಇಲ್ಲ ಸೈಡ್.
ಹಾಗಾಗಿ ಯಾರು ಕೂಡ ಮತದಾನದಿಂದ ದೂರ ಉಳಿಯಬಾರದು. ಇವತ್ತು ನಮಗೆ ಈ ಮತದಾನ ಮಾಡಿ ಬಂದಾಗ ಇಷ್ಟು ಹೆಮ್ಮೆ ಎನಿಸ್ತಾ ಇದೆ. ಮೊನ್ನೆ ಅಯೋಧ್ಯೆಯಲ್ಲಿ ರಾಮಚಂದ್ರ ದೇವರ ಪ್ರಾಣ ಪ್ರತಿಷ್ಠೆ ಮಾಡುವಾಗ ನಾವು ಏನು ಒಂದು ಧನ್ಯತಾಭಾವವನ್ನು ಅನುಭವಿಸಿದ್ದೇವೋ, ಇವತ್ತು ಮತದಾನ ಮಾಡುವಾಗಲೂ ಕೂಡ ನಾವು ಅದೇ ಧನ್ಯತಾಭಾವವನ್ನು ಅನುಭವಿಸ್ತಾ ಇದ್ದೇವೆ. ಎಲ್ಲರೂ ಕೂಡ ಮತದಾನದಲ್ಲಿ ಅವಶ್ಯವಾಗಿ ಪಾಲ್ಗೊಳ್ಳಬೇಕು.
ದೇಶದ ವಾತಾವರಣ ಹೇಗಿದೆ?
ದೇಶದಲ್ಲಿ ಎಲ್ಲ ಬಗೆಯ ಜನ ಎಲ್ಲ ಕಾಲಕ್ಕೂ ಇರ್ತಾರಾದ್ದರಿಂದಾಗಿ ಹೊರಗೆ ಹೇಗೆ ಉಂಟು ಅನ್ನೋದನ್ನು ಗಮನಿಸದೆ ನಾವು ನಮ್ಮ ದೇಶದ ಅಭಿಮಾನವನ್ನು ಉಳಿಸುವಂತಹ, ನಮಗೆ ಬೇಕಾಗಿರುವ ನಮ್ಮ ಈ ನೆಲದ ಸಂಸ್ಕೃತಿಯನ್ನು ಗೌರವಿಸುವಂತಹ ಸರ್ಕಾರವನ್ನು ರೂಪಿಸುವ ಎಲ್ಲ ಅವಕಾಶಗಳು ನಮಗಿದ್ದಾವೆ. ಹಾಗಾಗಿ ಸಮಾಜದ ಪ್ರಸಕ್ತ ವಾತಾವರಣ ಹೇಗೆ ಇದೆ ಅನ್ನೋದನ್ನು ನಾವು ಗಮನಿಸಿಯೂ ಗಮನಿಸದೆಯೂ ನಮಗೆ ಬೇಕಾಗಿರುವ ಸರ್ಕಾರವನ್ನು ರೂಪಿಸಬೇಕು. ಮಹಾಭಾರತದಲ್ಲಿ ಒಂದು ಮಾತಿದೆ, ರಾಜಾವ ಕಾಲ ಕಾರಣಂ ಕಾಲೋವಾ ಕಾರಣಂ ರಾಜ್ಞಃ ರಾಜಾವಾ ಕಾಲ ಕಾರಣಂ.
ಚೂರು
ಹೀಗೆ ಕಾಲದ ಮೇಲೆ ರಾಜಪ್ರಭಾವ ಬೀರಬೇಕು, ರಾಜನ ಮೇಲೆ ಕಾಲ ಪ್ರಭಾವ ಬೀರಬೇಕು ಅಂತ ಒಂದು ಮಾತು ಪ್ರಶ್ನೆ ಬಂತು. ಆವಾಗ ಭಗವಂತ ಅಂತಾನೆ, ರಾಜ ಕಾಲಸ್ಯ ಕಾರಣ. ರಾಜನಾದವ ಸರಿಯಾಗಿದ್ದಾನೆ ಅಂತಂದ್ರೆ ಕಾಲ ಯಾವತ್ತೂ ಹಾಳಾಗುವುದಿಲ್ಲ. ಇವತ್ತು ಪ್ರಜೆಗಳೇ ಅಲ್ಲ ರಾಜರು. ಹಾಗಾಗಿ ಕಾಲ ಕೆಟ್ಟಿದೆ ಅಂತ ಯಾರು ಕೂಡ ಸುಮ್ಮನೆ ಉಳಿಯುವ ಹಾಗೆ ಇಲ್ಲ. ನಮಗೆ ಬೇಕಾಗಿರತಕ್ಕಂತಹ ಕಾಲವನ್ನು ಮಾರ್ಪಡಿಸುವ ಸಾಮರ್ಥ್ಯ ನಮಗಿದೆ. ಎಲ್ಲರೂ ಮತದಾನದಲ್ಲಿ ಭಾಗವಹಿಸಬೇಕು.
ಇಂಡಿಯಾ ಅಲಯನ್ಸ್ ಕರೆ ಕೊಟ್ಟಿದೆ, ಇದು ಸರ್ವಾಧಿಕಾರದ ವಿರುದ್ಧದ ಚುನಾವಣೆ ಅಂತ. ಅಲ್ಲ, ಸರ್ವಾಧಿಕಾರ ಅಂತ ಹೇಳಿ ಮೋದಿ ಎಲ್ಲ ಬಿಂಬಿಸ್ತಾ ಇದ್ದಾರೆ, ಏನ್ ಹೇಳ್ತೀರಿ?
ಅಲ್ಲ, ಪ್ರಜಾಸತ್ತಾತ್ಮಕವಾಗಿರತಕ್ಕಂತಹ ರಾಷ್ಟ್ರದಲ್ಲಿ ಒಬ್ಬ ಪ್ರಧಾನಿ ಇದ್ದಾನೆ ಅಂತಂದ್ರೆ ಅವನು ಸರ್ವಾಧಿಕಾರಿ ಆಗೋದು ಹೇಗೆ? ಪ್ರಜೆಗಳು ತಮಗೆ ಬೇಕಾಗಿರತಕ್ಕಂತಹ ಸರ್ಕಾರವನ್ನು ರೂಪಿಸ್ತಾ ಇದ್ದಾರೆ. ಒಂದು ವೇಳೆ ಇದನ್ನು ಹಾಗೆ ಆಕ್ಷೇಪಿಸುವುದಾದಲ್ಲಿ ಇದು ಸಾರ್ವಕಾಲಿಕವಾಗಿರತಕ್ಕಂತಹ ಆಕ್ಷೇಪ.
ಏನ್ ಕರೆ ಕೊಡ್ತೀರಿ ಮೇಡಮ್ ಸ್ವಾಮೀಜಿ ಅಂತ ಆದ್ರೆ? ತುಂಬಾ ಜನ ಓಟಿಂದ ದೂರ ಉಳಿತಾರೆ, ಪರ್ಸೆಂಟೇಜ್ ಕಮ್ಮಿ, ಇಲ್ಲೇ 70 ಚಿಲ್ಲರೆ ಆಗೋದು, ಬೆಂಗಳೂರಲ್ಲಿ 40-50 ಆಗೋದು, ಯಾಕೆ ಹೀಗೆ?
ಹಾಗೆ ಆಗಬಾರದು.
ವ್ಯವಸ್ಥೆ ನಮಗೆ ಅನುಕೂಲವಾಗಿಲ್ಲ ಅಂತ ದೂರದನ್ನು ನಾವು ಕಾಣ್ತೇವೆ. ಅದು ವ್ಯವಸ್ಥೆಯನ್ನು ರೂಪಿಸುವವರು ಯಾರು? ಹಾಗಿರುವಾಗ ನಮಗನಿಸುತ್ತೆ ಇಂತಹದ್ದೊಂದು ಕಾನೂನು ತರಬೇಕಾಗತ್ತೆ. ಯಾರು ಮತದಾನ ದೂರ ಉಳಿತಾರೆ ಅವರು ಈ ದೇಶದ ನಾಗರಿಕರೇ ಅಲ್ಲ, ಅವರಿಗೆ ಸಿಟಿಜನ್ಶಿಪ್ಪು ಕೊಡಬಾರದು. ಅಥವಾ ಪ್ರಾರಂಭದ ದಿಶೆಯಲ್ಲಿ ಅದು ಕಠೋರವಾದ ನಿಲುವಾಗ್ತಾ ಇದೆ, ಆದರೆ ಅವಶ್ಯವಾಗಿ ಬೇಕು. ತತ್ಪೂರ್ವದಲ್ಲಿ ಸರ್ಕಾರ ನೀಡುವಂತಹ ವಿಶೇಷ ಸವಲತ್ತುಗಳೇನಿದ್ದಾವೆ ಆ ಸವಲತ್ತುಗಳನ್ನು ಬಂದ್ ಮಾಡಬೇಕು. ಅವರನ್ನು ತೃತೀಯ ದರ್ಜೆಯ ನಾಗರಿಕರನ್ನಾಗಿಯೋ ದ್ವಿತೀಯ ದರ್ಜೆಯ ನಾಗರಿಕರನ್ನಾಗಿಯೋ ಪರಿಗಣಿಸಿದರೆ ಪ್ರಾಯಶಃ ಪರಿಸ್ಥಿತಿ ಸುಧಾರಿಸಿತು. ಈ ಶತಮಾನದಲ್ಲಿಯೂ ಕೂಡ ಪ್ರಜೆಗಳು ಎಲ್ಲರಲ್ಲ, ಅವರು ಎಚ್ಚೆತ್ತುಕೊಳ್ತಾ ಇಲ್ಲ ಅಂತಂದ್ರೆ ಪ್ರಾಯಶಃ ಇಂತಹ ಕಠೋರ ನಿಲುವುಗಳನ್ನು ಮುಂದಿನ ದಿವಸದಲ್ಲಿ ಸರ್ಕಾರ ತೆಗೆದುಕೊಳ್ಬೇಕು.
ಸ್ವಾಮೀಜಿ, ಈಗ ಇದರೊಟ್ಟಿಗೆ ನೋಟ ಅನ್ನುವಂಥದ್ದು ಶಬ್ದ ಒಂದು ಇದೆ. ಅದನ್ನ ನೋಟ ಅಭಿಯಾನ ತರ ಮಾಡಿಕೊಂಡು ಫೋರ್ಸ್ಫುಲಿ ಮಾಡುವಂತದ್ದು ನಡೀತಾ ಇದೆ. ಮಂಗಳೂರಲ್ಲಿ, ಪುತ್ತೂರಲ್ಲಿ ಇರ್ಬೋದು, ಉಡುಪಿಯ ಹಲವು ಕಡೆ ನೋಟವನ್ನ ಅಭಿಯಾನ ಮಾಡ್ತಾ ಇದ್ದಾರೆ. ಇದಕ್ಕೆ ಹೇಳ್ತೀರಿ ಅದು ನೋಟ ಅಭಿಯಾನಕ್ಕೂ?